Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಂತರ ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಹೌದು ಗೈಸ್, ನಿನ್ನೆಯ ಒಂದು ಸೆಗ್ಮೆಂಟ್ನಲ್ಲಿ ಚಂದ್ರಪ್ರಭಾ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಸೊ ಈ ಒಂದು ಮನೆಯಿಂದ ಹೊರಗಡೆ ಹೋಗಾದ್ಮೇಲೆ ಮನೆಯಲ್ಲಿ ಏನೆಲ್ಲ ಆಯಿತು ಅಂತ ನೋಡೋದಾದರೆ, ರಿಷಾರ್ ಅವರು ಗಿಲ್ಲಿಯವ್ರ ಹತ್ರ ಮತ್ತೊಮ್ಮೆ ಸಾರಿ ಕೇಳಿದ್ದಾರೆ. ಸಾರಿ ಕೇಳಿ ಅವರು ಈ ಒಂದು ಜೈಲು ಏನಿದೆ ಆ ಒಂದು ಜೈಲಿಗೂ ಕೂಡ ಹೋಗಿ ಆಗಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇದೆಲ್ಲ ಆದ ನಂತರ ಇವತ್ತಿನ ಬೆಳಗ್ಗೆ ಏನಾಗಿದೆ, ಬೆಳಗ್ಗೆ ಎಲ್ಲರೂ ಕೂಡ ಎದ್ದೇಳ್ತಾರೆ. ನಂತರ ಗಿಲ್ಲಿ ಆಗಿರ್ಬೋದು, ರಕ್ಷಿತ್ ಆಗಿರ್ಬೋದು, ಎಲ್ಲರೂ ಕೂಡ ಚಂದ್ರಪ್ರಭಾ ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಚಂದ್ರಪ್ರಭಾ ಅವರು ಎದ್ದ ಕೂಡಲೇ ಒಂದು ರೀತಿ ಡ್ಯಾನ್ಸ್ನ ಮಾಡ್ತಾಯಿದ್ರು. ಆ ಒಂದು ಡ್ಯಾನ್ಸ್ನ ಮಿಸ್ ಮಾಡ್ಕೊಂಡು ಎಲ್ಲರೂ ಕೂಡ ತುಂಬಾ ಚಂದ್ರಪ್ರಭಾ ಅವರು ಮಿಸ್ ಮಾಡ್ಕೋತಾ ಇದ್ದೀವಿ, ಸೊ ಅವ್ರು ಇರಬೇಕಿತ್ತು ಅಂತೆಲ್ಲ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಹೌದು ಗೈಸ್, ಗಿಲ್ಲಿರವರು ಕೂಡ ಸ್ವಲ್ಪ ಬೇಜಾರಿನಲ್ಲಿದ್ದಾರೆ. ಸೊ ನಂತರ ಕಾವ್ಯರವರು ಅವ್ರನ್ನ ಹೋಗಿ ಸಮಾಧಾನ ಮಾಡ್ತಾರೆ. ಬಿಡು ಗಿಲ್ಲಿ, ಏನೂ ಮಾಡೋಕ್ಕಾಗೋದಿಲ್ಲ, ಅಷ್ಟೊಂದು ಕ್ಲೋಸ್ ಆಗಿದ್ದೆ, ಅವ್ರ ಜೊತೆ ಹೋಗೋ ಬಾರೋ ಅನ್ನೋ ಥರ 7 ವರ್ಷ ಫ್ರೆಂಡ್ಶಿಪ್ಪು ಅಂತ. ಸೊ ಎಲ್ಲರೂ ಕೂಡ ಒಂದಲ್ಲ ಒಂದಿನ ಹೋಗಲೇಬೇಕು, ಸೊ ಹೊರಗಡೆ ಹೋದ್ಮೇಲೆ ಸಿಗ್ತಾರೆ ಬಿಡು ಅಂತ ಅವರು ಕೂಡ ಸಮಾಧಾನ ಮಾಡ್ತಾ ಇದ್ದಾರೆ. ಹೌದು ಗೈಸ್, ಇದೆಲ್ಲ ಆದ ನಂತರ ಅಶ್ವಿನಿ ಗೌಡರವ್ರಿಗೆ ಡೈಲಿ ಇದ್ದಿದ್ದೆ ಅವರ ಒಂದು ಕತೆ ಅಂತಲೇ ಹೇಳ್ಬೋದು. ಅವರು ಕೂಡ ಈ ಬಾರಿಯೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ 3 ಸಾರಿ ಹಾಡು ಹಾಕಿದ್ದಾರೆ. ಹಾಡು ಹಾಕೋರು ಕೂಡ ಅವರು ಎದೊಳೋದಿಲ್ಲ, ಮನೆ ಮಂದಿಯೆಲ್ಲ ಎದ್ರು ಕೂಡ ಅವರು ಮಲಗಿರ್ತಾರೆ. ಸೊ ಡೈಲಿ ರೊಟೀನ್ ಅವ್ರದ್ದು ಅದೇ ಆಗಿಬಿಟ್ಟಿದೆ. ಬಿಗ್ ಬಾಸ್ ಅವರು ಮತ್ತೆ ವಾರ್ನಿಂಗ್ ಕೊಡೋದೇ ಆಗಿದೆ, ಅದನ್ನ ಕಿಚ್ಚರ್ ಅವ್ರಿಗೆ ತಿಳಿಸ್ಕೊಡ್ಬೇಕು. ಸೊ ತಿಳಿಸ್ಕೊಟ್ಟು ವೀಕೆಂಡ್ ಎಪಿಸೋಡ್ನಲ್ಲಿ ಅದನ್ನ ಸ್ವಲ್ಪ ಎತ್ತಿಡಿಬೇಕು ಅನ್ನೋದು ನಮ್ಮ ಒಂದು ಆಶಯ ಅಂತ ಹೇಳ್ತೀನಿ. ತದನಂತರ ಮನೆ ಮಂದಿ ಎಲ್ಲರೂ ಕೂಡ ವರ್ಕೌಟ್ನಲ್ಲಿ ಶುರು ಮಾಡ್ತಾರೆ. ವರ್ಕೌಟ್ ಎಲ್ಲ ಆದ ನಂತರ ಗಿಲ್ಲಿರವ್ರಿಗೆ ಆ ಒಂದು ಪಾತ್ರೆ ತೊಳೆಯೋಕೆ ಹೇಳ್ತಾರೆ. ಪಾತ್ರೆ ಒಂದೇ ಒಂದು ಕುಕ್ಕರ್ ತೊಳೆದು, ನೀನು ಕುಕ್ಕರ್ ತೊಳೆಯೋಕೆ ಹೇಳಿದೆ, ಅದನ್ನು ನಾನು ತೊಳೆದಿದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದೆಲ್ಲ ಆದ ನಂತರ ಮನೆ ಮಂದಿಗೆ ಒಂದು ಟಾಸ್ಕ್ನ ನೀಡ್ತಾರೆ. ಹೌದು ಗೈಸ್, ಅದು ಒಂದು ಮೆಣಸಿಕಾಯಿ ಟಾಸ್ಕ್ ಅಂತಲೇ ಹೇಳ್ಬೋದು. ಯಾರನ್ನ ನಾಮಿನೇಟ್ ಮಾಡ್ತಾರೆ ಅವ್ರಿಗೆ ಆ ಒಂದು ಮೆಣಸಿಕಾಯಿ ತಿನ್ನೋದ್ರ ಮೂಲಕ ಕರೆಕ್ಟಾಗಿ ರೀಸನ್ ಕೊಡಬೇಕು. ಸೊ ಆ ಒಂದು ರೀಸನ್ನ ವಾದ ವಿವಾದನ ಕೂಡ ಅವರು ಮಾಡ್ಬೋದು ಅಂತ ಬಿಗ್ ಬಾಸ್ ಅವರು ಹೇಳಿದ್ರಿಂದ ವಾದ ವಿವಾದನೂ ಕೂಡ ಆ ಒಂದು ಟಾಸ್ಕ್ನ ಸಂದರ್ಭದಲ್ಲಿ ನಡೀತಾ ಇದೆ. ಗಿಲ್ಲಿರವ್ರಿಗೆ ಖಾರ ಹೊತ್ಕೊಂಡು ಅವರು ಕೂಡ ತುಂಬ ಸುಸ್ತಾಗೋ ರೀತಿ ಒಂದು ರೀತಿ ಕುತ್ಕೊಬಿಡ್ತಾರೆ ಅವರು ಕೂಡ. ಹೌದು ಗೈಸ್, ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಎದ್ದ ಕೂಡಲೇ ಒಂದು ರೀತಿ ಶಾಕ್ನ ನೀಡಿ ಒಂದು ಟಾಸ್ಕ್ನು ಕೂಡ ನೀಡಿಬಿಟ್ಟಿದ್ದಾರೆ. ಸೊ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಯಾವೆಲ್ಲ ಟಾಸ್ಕ್ನ ನೀಡ್ತಾರೆ, ಈ ವಾರ ಪೂರ್ತಿ ಯಾವ ರೀತಿ ಬಿಗ್ ಬಾಸ್ ನಡೆಯುತ್ತೆ, ಯಾವೆಲ್ಲ ಟಾಸ್ಕ್ ಮೇಲೆ ಟಾಸ್ಕ್ ಬರ್ತವೆ ಅಂತ ಕಿಚ್ಚರ್ ಅವರು ಹೇಳಿದ್ದಾರೆ. ನೋಡೋಣ ಯಾವ ಥರ ಟಾಸ್ಕ್ನ ಕೊಡ್ತಾರೆ, ಟಾಸ್ಕ್ ಮೇಲೆ ಟಾಸ್ಕ್ ಯಾವ ರೀತಿ ಇರುತ್ತೆ, ಈ ವಾರ ಯಾವ ರೀತಿ ಪೂರ್ತಿ ನಡೆಯುತ್ತೆ ಅಂತ ನೋಡೋಣ. ನಂತರ ಗಿಲ್ಲಿರವರು ಸೀರಿಯಸ್ ಆಗಿ ಟಾಸ್ಕ್ನ ಆಡಬೇಕು ಅಂತ ಹೇಳಿದ್ರೆ ನೋಡೋಣ, ಆಡ್ತಾರೋ ಅವರ ಚೇಷ್ಟೆ ಹಾಗೆ ಮುಂದುವರ್ಸಾರೋ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay guys, bye.